ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ವಿಶ್ವಾಮಿತ್ರನ ಶಾಪದಿಂದ ರಕ್ತಮಯವಾದ ಪ್ರವಾಹವನ್ನು ಋಷಿಗಳು ತಪಸ್ಸಿನಿಂದ ಶುದ್ಧಿ ಮಾಡಿದುದು. ಇಂದ್ರನು ಸರಸ್ವತಿಯ ನದಿಯು ಅರುಣಾ ನದಿಯು ಕೂಡುವ ಸ್ಥಳದಲ್ಲಿ ಯಾಗದಿಂದ ತನ್ನ ಬ್ರಹ್ಮಹತ್ಯಾ ಪಾತಕವನ್ನು ನೀಗಿಸಿಕೊಂಡುದು. ಬಲರಾಮನು ಅಲ್ಲಿ ಸ್ನಾನ ಮಾಡಿ ಮುಂದೆ ಸೋಮತೀರ್ಥಕ್ಕೆ ಹೊರಟುದು ಎಂಬ 44ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ವಿಶ್ವಾಮಿತ್ರನ ಶಾಪದಿಂದ ಆ ಸರಸ್ವತಿ ನದಿಯ ನೀರೆಲ್ಲವೂ ರಕ್ತವಾಗಿ ಹರಿಯಲಾರಂಭಿಸಿತು. ಆಮೇಲೆ ಅಲ್ಲಿಗೆ ಅನೇಕ ರಾಕ್ಷಸರು ಬಂದು ಸೇರಿ ಅಲ್ಲಿನ ರಕ್ತವನ್ನು ಕುಡಿಯುತ್ತಾ ಸುಖವಾಗಿ ವಾಸ ಮಾಡತೊಡಗಿದರು. ಅನಾಯಾಸವಾಗಿ ದೊರೆತ ಸಮೃದ್ಧಿಯಾದ ರಕ್ತದಿಂದ ಅವರು ನಿಶ್ಚಿಂತರಾಗಿ ಕುಣಿದಾಡುತ್ತಲೂ ನಗುತ್ತಲೂ ಸ್ವರ್ಗವನ್ನೇ ಪಡೆದವರಂತೆ ಸಂತೋಷದಿಂದಿರುತ್ತಿದ್ದರು. ಆಮೇಲೆ ಸ್ವಲ್ಪ ಕಾಲಕ್ಕೆ ತಪೋಧನರಾದ ಕೆಲವು ಮಹರ್ಷಿಗಳು ಆ ಸರಸ್ವತಿ ನದಿಯ ಎಲ್ಲ ತೀರ್ಥಘಟ್ಟಗಳಲ್ಲಿಯೂ ಸ್ನಾನ ಮಾಡುತ್ತಾ ಸಂತೋಷದಿಂದ ತೀರ್ಥಯಾತ್ರೆಯನ್ನು ಮಾಡುತ್ತಾ ಬರುವಾಗ ರಕ್ತ ಜಲವುಳ್ಳ ಈ ತೀರ್ಥಕ್ಕೆ ಬಂದು ಸೇರಿದರು. ಅಲ್ಲಿ ಅತಿ ಭಯಂಕರವಾದ ರಕ್ತ ಪ್ರವಾಹವನ್ನು ಅಲ್ಲಿ ಅನೇಕ ರಾಕ್ಷಸರು ಬಂದು ಸೇರಿ ರಕ್ತಪಾನ ಮಾಡುತ್ತಿರುವುದನ್ನು ನೋಡಿದರು. ಆಗ ವ್ರತನಿಷ್ಠರಾದ ಆ ಮಹರ್ಷಿಗಳಿಗೆ ಈ ದುರ್ದಶೆಯಿಂದ ಆ ಪುಣ್ಯ ನದಿಯನ್ನು ತಪ್ಪಿಸಿ ಕಾಪಾಡಬೇಕೆಂದು ಮನಸ್ಸು ಹುಟ್ಟಿತು. ಆಗ ಅವರೆಲ್ಲರೂ ಗುಂಪಾಗಿ ನಿಂತು ಆ ಸರಸ್ವತಿಯನ್ನು ಕರೆದು, ಎಲೆ ಮಂಗಳ ಸ್ವರೂಪಿಣಿ, ಪವಿತ್ರವಾದ ನಿನ್ನ ಪ್ರವಾಹವು ಈ ಘಟ್ಟದಲ್ಲಿ ಈ ರೀತಿಯಾಗುವುದಕ್ಕೆ ಕಾರಣವೇನು? ನಿನ್ನ ತೀರ್ಥವು ಹೀಗೆ ಗ್ರಹಣಯೋಗ್ಯವಲ್ಲದೆ ಹೋದುದಕ್ಕೆ ಕಾರಣವನ್ನು ತಿಳಿಸಿದರೆ ನಾವು ಅದನ್ನು ತಪ್ಪಿಸಲು ಪ್ರಯತ್ನಿಸುವೆವು ಎಂದರು. ಆಗ ಸರಸ್ವತಿಯು ತನ್ನ ವೃತ್ತಾಂತವನ್ನೆಲ್ಲ ತಿಳಿಸಿದಳು. ದುಃಖದಿಂದಲೂ ಭಯದಿಂದಲೂ ನಡುಗುತ್ತಿರುವ ಅವಳನ್ನು ನೋಡಿ ಋಷಿಗಳು, ಓ ಪುಣ್ಯವತಿ, ನಿನಗೆ ಈ ಸ್ಥಿತಿಯು ಬಂದ ಕಾರಣವನ್ನು ನಿನ್ನ ಶಾಪವೃತ್ತಾಂತವನ್ನು ಕೇಳಿದೆವು. ಇದಕ್ಕೆ ಇಲ್ಲಿ ಸೇರಿರುವ ಮಹರ್ಷಿಗಳು ಕಾಲೋಚಿತವಾದ ಪ್ರಯತ್ನವನ್ನು ಮಾಡುವರು ಎಂದು ಹೇಳಿ ಆಮೇಲೆ ತಮ್ಮೊಳಗೆ ತಾವು ಈ ಸರಸ್ವತಿಯನ್ನು ನಾವು ಹೇಗಾದರೂ ಶಾಪದಿಂದ ತಪ್ಪಿಸಬೇಕು ಎಂದು ಸಂಕಲ್ಪಿಸಿಕೊಂಡರು. ಒಡನೆಯೇ ಅವರೆಲ್ಲರೂ ಬೇರೆ ಬೇರೆಯಾಗಿ ತಪಸ್ಸುಗಳಿಂದಲೂ ಬೇರೆ ಬೇರೆ ತರದ ವ್ರತೋಪವಾಸಗಳಿಂದಲೂ ಇಂದ್ರಿಯ ನಿಗ್ರಹದಿಂದಲೂ ಕಠಿಣ ನಿಯಮಗಳಿಂದಲೂ ಪಶುಪತಿಯು ಲೋಕಪ್ರಭುವು ಆದ ಮಹಾದೇವನನ್ನು ಆರಾಧಿಸಿ ಅವನ ಅನುಗ್ರಹದಿಂದ ಸರಸ್ವತಿಗೆ ಶಾಪ ವಿಮೋಚನವಾಗುವಂತೆ ಮಾಡಿದರು. ಅವರ ತಮ ತಪಃ ಪ್ರಭಾವದಿಂದ ಸರಸ್ವತಿಯು ಮೊದಲಿನಂತೆ ಸ್ವಚ್ಛ ಜಲದಿಂದ ಪ್ರವಹಿಸತೊಡಗಿದಳು. ಅವಳಿಗೆ ಶಾಪ ವಿಮೋಚನವಾಗಿ ಮೊದಲಿನಂತೆ ಸಹಜ ತೇಜಸ್ಸುಂಟಾಯಿತು. ಆಗ ಅಲ್ಲಿ ರಕ್ತಪಾನ ಮಾಡುತ್ತಿದ್ದ ರಾಕ್ಷಸರೆಲ್ಲರಿಗೂ ಆಹಾರವಿಲ್ಲದಂತಾಯಿತು. ಅವರೆಲ್ಲರೂ ಹಸಿವಿನಿಂದ ಪೀಡಿತರಾಗಿ ಆ ಮಹರ್ಷಿಗಳಲ್ಲಿಯೇ ಮೊರೆಹೊಕ್ಕು ಅವರ ಮುಂದೆ ಕೈಜೋಡಿಸಿ ನಿಂತು ಹೀಗೆಂದು ಪ್ರಾರ್ಥಿಸುವರು: ಓ ಮಹಾತ್ಮರೇ, ನಾವು ಹಸಿವಿನಿಂದ ಸಾಯುತ್ತಿರುವೆವು. ಆದರೆ ನಾವೇನೋ ಶಾಶ್ವತ ಧರ್ಮವನ್ನು ಬಿಟ್ಟು ಹೋದವರೇ.
ಪಾಪವನ್ನು ಮಾಡುವುದು ನಮಗೆ ಜನ್ಮ ಗುಣವೇ ಹೊರತು ಇದು ನಮ್ಮ ಸ್ವಬುದ್ಧಿಯಿಂದ ಏರ್ಪಟ್ಟುದಲ್ಲ. ನಮ್ಮ ಪ್ರಾರಬ್ಧ ಕರ್ಮದಿಂದಲೂ ನಿಮ್ಮಂಥವರ ಅನುಗ್ರಹವು ನಮ್ಮ ಮೇಲೆ ಇಲ್ಲದುದರಿಂದಲೂ ನಮ್ಮ ಜನ್ಮಕ್ಕೆ ಕಾರಣವಾದ ಸ್ತ್ರೀಯರ ದೋಷದಿಂದಲೂ ನಾವು ಹೀಗೆ ಬ್ರಹ್ಮರಾಕ್ಷಸರಾಗಿ ಹುಟ್ಟಿ ಬೆಳೆದಿರುವೆವು. ಹೀಗೆಯೇ ವೈಶ್ಯ ಶೂದ್ರ ಕ್ಷತ್ರಿಯರಲ್ಲಿ ಬ್ರಾಹ್ಮಣ ದ್ವೇಷವನ್ನು ಮಾಡುವವರು ನಮ್ಮಂತೆಯೇ ರಾಕ್ಷಸರೆನಿಸುವರು. ಶಕ್ತಿಯುಳ್ಳವರಾಗಿದ್ದರು ಯಾರು ಮರೆಹೊಕ್ಕವರನ್ನು ಕಾಪಾಡದೆ ಬಿಡುವರು ಅವರು ಈ ಲೋಕದಲ್ಲಿ ರಾಕ್ಷಸರೇ ಆಗುವರು. ಮತ್ತು ಯಾರು ಆಚಾರ್ಯನನ್ನು, ಋತ್ವಿಕ್ಕುಗಳನ್ನು, ಗುರುವನ್ನು, ದೊಡ್ಡವರನ್ನು ಅವಮತಿಸುವರೋ ಅವರು ಈ ಲೋಕದಲ್ಲಿ ರಾಕ್ಷಸರಾಗಿ ಹುಟ್ಟುವರು. ಆದುದರಿಂದ ಓ ಬ್ರಾಹ್ಮಣೋತ್ತಮರೇ, ಈಗ ನೀವು ಮರೆಹೊಕ್ಕ ನಮ್ಮನ್ನು ಕಾಪಾಡಬೇಕು. ನೀವು ಸಮಸ್ತ ಲೋಕವನ್ನು ಉದ್ಧರಿಸಬಲ್ಲವರು ಎಂದು ಬಾರಿ ಬಾರಿಗೂ ನಮಸ್ಕರಿಸಿ ಪ್ರಾರ್ಥಿಸುತ್ತಿದ್ದರು. ಈ ಮಾತನ್ನು ಕೇಳಿ ಋಷಿಗಳು ಆ ರಾಕ್ಷಸರ ಕಷ್ಟ ವಿಮೋಚನಕ್ಕಾಗಿ ಆ ಸರಸ್ವತಿ ನದಿಯನ್ನೇ ಸ್ತೋತ್ರ ಮಾಡಿ ಪ್ರಾರ್ಥಿಸಿದರು. ಆಮೇಲೆ ಆ ರಾಕ್ಷಸರನ್ನು ನೋಡಿ, ಎಲೈ, ಸೀನುವಾಗ ಎಂಜಲು ಬಿದ್ದುದು, ಹುಳು ಬಿದ್ದುದು, ಎಂಜಲಿನ ಸಂಬಂಧವುಳ್ಳದ್ದು, ಕೂದಲು ಸೇರಿದುದು, ಹೀನವಾದುದು, ಕಣ್ಣೀರು ಬಿದ್ದುದು, ನಾಯಿಗಳು ಮುಟ್ಟಿದುದು, ಇಂತಹ ಆಹಾರ ಪದಾರ್ಥಗಳು ಯಾವುದುಂಟು ಅದು ಈ ಲೋಕದಲ್ಲಿ ರಾಕ್ಷಸರಾದ ನಿಮ್ಮ ಭಾಗವೆಂದು ಹೇಳಲ್ಪಡುವುದು. ಆದುದರಿಂದ ವಿದ್ವಾಂಸರು ಯಾವಾಗಲೂ ಇಂತಹ ದುಷ್ಟಾನ್ನಗಳನ್ನು ತ್ಯಜಿಸಬೇಕು. ಅಂತಹ ಅನ್ನವನ್ನು ಭುಜಿಸಿದವನು ರಾಕ್ಷಸಾನ್ನವನ್ನು ಭುಜಿಸಿದವನಾಗುವನು ಎಂದು ಹೇಳಿ ಆ ರಾಕ್ಷಸರ ಮೋಕ್ಷಕ್ಕಾಗಿ ಆ ನದಿಯನ್ನೇ ಪ್ರೇರಿಸಿದರು. ಈ ಮಹರ್ಷಿಗಳ ಅಭಿಪ್ರಾಯವನ್ನು ತಿಳಿದು ಆ ಸರಸ್ವತಿ ನದಿಯು ಒಡನೆಯೇ ಅರುಣೆ ಎಂಬ ತನ್ನ ಪ್ರವಾಹ ಶಾಖೆಯನ್ನು ಕಾಣಿಸಿತು. ರಾಕ್ಷಸರು ಅರುಣೆಯಲ್ಲಿ ಸ್ನಾನ ಮಾಡಿ ದೇಹವನ್ನು ಬಿಟ್ಟು ಸ್ವರ್ಗವನ್ನು ಸೇರಿದರು. ಆ ಅರುಣೆಯು ಬ್ರಹ್ಮಹತ್ಯೆಯನ್ನು ನೀಗಿಸತಕ್ಕ ಮಹಿಮೆಯುಳ್ಳದ್ದು. ಹಿಂದೆ ದೇವೇಂದ್ರನು ಕೂಡ ಇದನ್ನು ತಿಳಿದು ಆ ತೀರ್ಥದಲ್ಲಿ ಸ್ನಾನ ಮಾಡಿ ತನ್ನ ಬ್ರಹ್ಮಹತ್ಯೆಯಿಂದ ವಿಮುಕ್ತನಾದನು ಎಂದರು. ಆಗ ಜನಮೇಜಯನು, ವೈಶಂಪಾಯನ ಮುನೀಂದ್ರ, ಇಂದ್ರನಿಗೆ ಬ್ರಹ್ಮಹತ್ಯೆಯು ಬಂದ ಕಾರಣವೇನು? ಅವನು ಈ ತೀರ್ಥ ಸ್ನಾನದಿಂದ ಪಾಪ ವಿಮುಕ್ತನಾದುದು ಹೇಗೆ ಎಂದು ಕೇಳಲು ವೈಶಂಪಾಯನನು ಹೇಳುತ್ತಾನೆ, ಓ ರಾಜ, ಆ ಕಥೆಯನ್ನು ತಿಳಿಸುವೆನು. ಹಿಂದೆ ದೇವೇಂದ್ರನು ನಮುಚಿಯ ಒಡಂಬಡಿಕೆಯನ್ನು ಮುರಿದ ಕಥೆಯೊಂದುಂಟು. ಹಿಂದೆ ನಮುಚಿ ಎಂಬ ರಾಕ್ಷಸನು ಇಂದ್ರನಿಗೆ ಹೆದರಿ ಸೂರ್ಯ ಕಿರಣದಲ್ಲಿ ಪ್ರವೇಶಿಸಿ ಅವಿತುಕೊಂಡನು. ಆಗ ಇಂದ್ರನು ಅವನೊಡನೆ ಮೆಲ್ಲನೆ ಮೆಲ್ಲನೆ ಸ್ನೇಹವನ್ನು ಬೆಳೆಸಿ ಅವನನ್ನು ಕೊಲ್ಲುವುದಕ್ಕೆ ಉಪಾಯವನ್ನು ಯೋಚಿಸಿಕೊಂಡು ಅವನನ್ನು ಕರೆಯಿಸಿ, ಓ ದೈತ್ಯೇಂದ್ರ, ನಿನ್ನನ್ನು ನಾನು ಆರ್ದ್ರ ವಸ್ತುವಿನಿಂದಾಗಲಿ, ಅಂದರೆ ಒಣಗಿದ ವಸ್ತುವಿನಿಂದಾಗಲಿ ಅಥವಾ ಒದ್ದೆಯಾದ ವಸ್ತುವಿನಿಂದಾಗಲಿ, ರಾತ್ರಿಯಲ್ಲಿಯಾಗಲಿ ಹಗಲಿನಲ್ಲಿಯಾಗಲಿ ಕೊಲ್ಲುವುದಿಲ್ಲವೆಂದು ಸತ್ಯ ಮಾಡಿಕೊಡುವೆನು. ನೀನು ಧೈರ್ಯವಾಗಿರು ಎಂದನು. ಹೀಗೆ ಇಂದ್ರನು ಪ್ರತಿಜ್ಞೆ ಮಾಡಿಕೊಟ್ಟು ಕೊನೆಗೆ ಆರ್ದ್ರವು ಅಂದರೆ ಒದ್ದೆಯಾದ ಅಥವಾ ಶುಷ್ಕವು ಅಂದರೆ ಒಣಗಿದ ಅವೆರಡೂ ಅಲ್ಲದ ನೊರೆಯಿಂದ ಅವನ ಶಿರಚ್ಛೇದನವನ್ನು ಮಾಡಿದನು.
ಆಗ ನಮುಚಿಯ ತಲೆಯು ಇಂದ್ರನನ್ನು ನೋಡಿ, ಓ ಮಿತ್ರಘ್ನ ಪಾಪಿ ಎಂದು ಮೂದಲಿಸುತ್ತಾ ಇಂದ್ರನನ್ನು ಬಿಡದ ಹಾಗೆ ಅಂಟಿಕೊಂಡು ಅವನನ್ನು ಹಿಂಬಾಲಿಸುತ್ತಲೇ ಬಂದಿತು. ಹೀಗೆ ತನ್ನ ಹಿಂದೆ ತನ್ನನ್ನು ಬಾರಿ ಬಾರಿಗೂ ಮೂದಲಿಸುತ್ತಾ ಬರುತ್ತಿರುವ ಆ ಶಿರಸ್ಸಿನಿಂದ ತಪ್ಪಿಸಿಕೊಳ್ಳಲಾರದೆ ಇಂದ್ರನು ವ್ಯಸನದಿಂದ ಬ್ರಹ್ಮನಲ್ಲಿ ಹೋಗಿ ತನ್ನ ಕಷ್ಟವನ್ನು ತಿಳಿಸಿಕೊಂಡನು. ಆಗ ಬ್ರಹ್ಮನು, ದೇವೇಂದ್ರ, ನೀನು ಅರುಣಾ ನದಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ವಿದ್ಯುಕ್ತವಾಗಿ ಯಜ್ಞವನ್ನು ನಡೆಸು. ಆ ನದಿಯು ಋಷಿಗಳಿಂದ ನಿರ್ಮಿತವಾದ ಪುಣ್ಯ ಜಲವುಳ್ಳದ್ದಾಗಿ ಪಾಪ ಭಯವನ್ನು ನೀಗಿಸತಕ್ಕದು. ಮೊದಲೇ ಆ ನದಿಯ ಸಂಚಾರವು ಸರಸ್ವತಿಯ ನದಿಯಲ್ಲಿ ಮರೆಸಿ ಗುಪ್ತವಾಗಿದ್ದಿತು. ಆಮೇಲೆ ಆ ಸರಸ್ವತಿಯೇ ಅರುಣೆಯನ್ನು ತನ್ನ ಪ್ರವಾಹದೊಡನೆ ಸೇರಿಸಿ ಕಲಸಿಕೊಂಡಿತು. ಈ ಎರಡು ನದಿಗಳು ಹಾಗೆ ಸೇರಿದ ಸಂಗಮ ಸ್ಥಳವು ಬಹಳ ಪುಣ್ಯಕರವಾದುದು. ಅಲ್ಲಿ ನೀನು ಯಜ್ಞ ದಾನಗಳನ್ನು ಮಾಡುತ್ತಾ ತೀರ್ಥಸ್ನಾನವನ್ನು ಮಾಡುತ್ತಿದ್ದರೆ ಈ ಘೋರ ಪಾತಕದಿಂದ ಮುಕ್ತನಾಗುವೆ ಎಂದನು. ಅದರಂತೆಯೇ ದೇವೇಂದ್ರನು ಸರಸ್ವತಿಯ ತೀರದಲ್ಲಿ ಅರುಣಾ ನದಿಯು ಸೇರುವ ಸ್ಥಳದಲ್ಲಿ ಸ್ನಾನ ದಾನಾದಿಗಳನ್ನು ಮಾಡಿ ಪಾಪ ವಿಮುಕ್ತನಾದನು. ಅವನನ್ನು ಅಂಟಿ ಬಂದಿದ್ದ ನಮುಚಿಯ ಶಿರಸ್ಸು ಆ ತೀರ್ಥದಲ್ಲಿ ಮುಳುಗಿದುದರಿಂದ ಅದು ಕ್ಷಯವಾದ ಮತ್ತು ಸಮಸ್ತ ಕೋರಿಕೆಗಳನ್ನು ಈಡೇರಿಸತಕ್ಕ ಲೋಕಗಳನ್ನು ಹೊಂದಿತು. ಓ ಜನಮೇಜಯ ರಾಜ, ಬಲರಾಮನು ಆ ತೀರ್ಥದಲ್ಲಿ ಸ್ನಾನ ಮಾಡಿ ಅನೇಕ ದಾನಗಳನ್ನು ನಡೆಸಿ ಅಲ್ಲಿಂದ ಸೋಮತೀರ್ಥಕ್ಕೆ ಹೋದನು. ಹಿಂದೆ ಅಲ್ಲಿ ಸೋಮನು ಸ್ವತಃ ರಾಜಸೂಯ ಯಾಗವನ್ನು ನಡೆಸಿದನು. ಆ ಯಾಗದಲ್ಲಿ ಮಹಾಧೀಮಂತನು ಸಾಕ್ಷಾತ್ ಬ್ರಹ್ಮದೇವನ ಪುತ್ರನೂ ಆದ ಅತ್ರಿಯೇ ಹೋತ್ರ ಸ್ಥಾನದಲ್ಲಿದ್ದನು. ಆ ಯಾಗವು ಮುಗಿದಾಗ ದೈತ್ಯ ದಾನವ ರಾಕ್ಷಸರಿಗೆ ದೇವತೆಗಳೊಡನೆ ಪ್ರಬಲ ಯುದ್ಧವು ನಡೆಯಿತು. ತಾರಕನೆಂಬ ಕ್ರೂರ ರಾಕ್ಷಸನು ಷಣ್ಮುಖನಿಂದ ಆ ಯುದ್ಧದಲ್ಲಿ ಕೊಲ್ಲಲ್ಪಟ್ಟನು. ಅದಕ್ಕೆ ಭಯಂಕರವಾದ ತಾರಕ ಯುದ್ಧವೆಂದೇ ಹೆಸರಾಯಿತು. ಆ ತಾರಕಾಸುರನನ್ನು ಕೊಲ್ಲುವುದಕ್ಕಾಗಿಯೇ ಷಣ್ಮುಖನು ಮಹಾಸೇನನೆಂಬ ಬಿರುದನ್ನು ಪಡೆದು ದೇವಸೇನಾಧಿಪತ್ಯದಲ್ಲಿ ಅಭಿಷೇಕಿಸಲ್ಪಟ್ಟನು. ಷಣ್ಮುಖನು ಸಾಕ್ಷಾತ್ತಾಗಿ ಅಲ್ಲಿ ಸಾನ್ನಿಧ್ಯ ಮಾಡುತ್ತಿದ್ದನು. ಅಲ್ಲಿ ಅತ್ಯಂತ ದೊಡ್ಡದಾದ ಆಲದ ಮರವೊಂದುಂಟು. ಅಂತಹ ಪುಣ್ಯ ತೀರ್ಥಕ್ಕೆ ಬಲರಾಮನು ಬಂದು ಸೇರಿದನು ಎಂದನು. ಇದು 44ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.